ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತಹ ಭಯಾನಕ Robbery ಸ್ಟೋರಿ. Belagavi ಗಡಿ ಭಾಗದಲ್ಲಿ ದೇಶದ ಅತಿ ದೊಡ್ಡ Robbery ನಡೆದಿದೆ. ಬರೋಬ್ಬರಿ 400 ಕೋಟಿಯಿಂದ 1000 ಕೋಟಿ ರೂಪಾಯಿಗಳನ್ನ ಹೊತ್ತೊಯ್ತಾ ಇದ್ದ 2 ಕಂಟೈನರ್ಗಳನ್ನ ಹೈಜಾಕ್ ಮಾಡಿ ದರೋಡೆ ಮಾಡಿರುವ ಭಯಾನಕ ಮಾಹಿತಿ ಹೊರಬಿದ್ದಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ 3 ತಿಂಗಳ ಬಳಿಕ ಈ ವಿಷಯ ಗೊತ್ತಾಗ್ತಾ ಇದೆ. ಮಹಾರಾಷ್ಟ್ರ ಸರ್ಕಾರ SIT ರಚನೆ ಮಾಡಿದೆ. ಕರ್ನಾಟಕ ಪೊಲೀಸರು, ಗೋವಾ ಪೊಲೀಸರು ತಲೆ ಕೆಡಿಸ್ಕೊಂಡಿದ್ದಾರೆ. ಹಾಗಾದ್ರೆ ಏನಿದು 1000 ಕೋಟಿ ದರೋಡೆ? ಬನ್ನಿ ತೋರಿಸ್ತೀವಿ.
Belagavi ಯ ಚೋರ್ಲಾ ಘಾಟ್ನಲ್ಲಿ ದೇಶದ ಅತಿ ದೊಡ್ಡ ದರೋಡೆ. 400 ಕೋಟಿ ಸಾಗಿಸುತ್ತಿದ್ದ 2 ಕಂಟೈನರ್ ಹೈಜಾಕ್, ಹಣ ಲೂಟಿ. ಒಂದು ಕಿಡ್ನಾಪ್ ಪ್ರಕರಣದಿಂದ ಮಹಾ ದರೋಡೆ ಸಂಗತಿ ಬಹಿರಂಗ.
त्यामध्ये 2000च्या जुन्या नोटा होत्या.
ಮಹಾರಾಷ್ಟ್ರ, ಕರ್ನಾಟಕ, ಗೋವಾ 3 ರಾಜ್ಯದ ಪೊಲೀಸರಿಗೆ ಟೆನ್ಷನ್.
400 ಕೋಟಿ ರೂಪಾಯಿ ಚೋರ್ಲಾಘಟ್ಟಲ್ಲಿ Robbery ಆಗಿದೆ.
Belagavi ಜಿಲ್ಲೆ ಖಾನಾಪುರ ತಾಲೂಕಿನ Chorla Ghat ಬಳಿ ಭಯಾನಕ ದರೋಡೆ ನಡೆದಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 400 ಕೋಟಿ ರೂಪಾಯಿಗಳನ್ನ ಸಾಗಿಸುತ್ತಿದ್ದ 2 ಕಂಟೈನರ್ಗಳನ್ನ ಹೈಜಾಕ್ ಮಾಡಿ ಅದರಲ್ಲಿದ್ದ ಹಣವನ್ನ ದರೋಡೆ ಮಾಡಿರುವ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವ ಈ ದರೋಡೆ ಪ್ರಕರಣ ಸದ್ಯ ಮಹಾರಾಷ್ಟ್ರ, ಕರ್ನಾಟಕ, ಗೋವಾ ಪೊಲೀಸರಿಗೆ ಟೆನ್ಷನ್ ತಂದಿಟ್ಟಿದೆ. ಅಸಲಿಗೆ ಈ ದರೋಡೆ ಪ್ರಕರಣ ಬೆಳಕಿಗೆ ಬಂದಿದೆ Sandeep Patil ಅನ್ನೋ ಈ ವ್ಯಕ್ತಿಯಿಂದ.
की हा प्रकार फक्त 400 करोडचा नसून हा 1000 करोडचा प्रकार आहे.
ಕಂಟೈನರ್ನಲ್ಲಿ ಇದ್ದಿದ್ದು 400 ಕೋಟಿ ಅಲ್ಲ, ಬದಲಿಗೆ 1000 ಕೋಟಿಯ ಹಳೆ ನೋಟುಗಳು ಅಂತ ಹೇಳ್ತಿರುವ ಈತ Sandeep Patil. ಇದೇ Sandeep Patil ಮಹಾರಾಷ್ಟ್ರದ ನಾಸಿಕ್ ಠಾಣೆಗೆ ಡಿಸೆಂಬರ್ 17ರಂದು ದೂರು ನೀಡಿದ್ದ. 400 ಕೋಟಿ ರೂಪಾಯಿ ಇರುವ ಕಂಟೈನರ್ ಹೈಜಾಕ್ ಮಾಡಲಾಗಿದೆ ಎಂದು ದೂರು ನೀಡಿದ್ದ. ಹೀಗೆ ದೂರು ನೀಡಲು ಕಾರಣ ಇದೇ ಸಂದೀಪ್ ಪಾಟೀಲ್ನನ್ನ ಆತನ ಸ್ನೇಹಿತ ಕಮ್ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿರುವ Kishor Shet ಕಡೆಯವರು ಕಿಡ್ನಾಪ್ ಮಾಡಿದ್ರು. ಈ ಕಿಡ್ನಾಪ್ ಪ್ರಕರಣದಿಂದಲೇ ಈ 400 ಕೋಟಿಯ ದರೋಡೆ ಸಂಗತಿ ಬಯಲಾಗಿತ್ತು.
2 ಕಂಟೈನರ್ ವಾಹನಗಳಲ್ಲಿ 400 ಕೋಟಿ ರೂಪಾಯಿಯನ್ನ ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸಾಗಿಸಲಾಗ್ತಾ ಇತ್ತು. ಆದ್ರೆ ಕರ್ನಾಟಕದ ಚೋರ್ಲಾ ಬಾರ್ಡರ್ ನಲ್ಲಿ ಆ ಒಂದು ಕಂಟೈನರ್ ವಾಹನಗಳು ಏಕಾಏಕಿ ಮಿಸ್ಸಿಂಗ್ ಆಗ್ತವೆ ಅನ್ನುವಂತಹದ್ದು ಸದ್ಯ ಈಗ ನಾಸಿಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಾಗಿರುವಂತದ್ದು. ಸದ್ಯ ಎಲ್ಲಿ ಆ ಒಂದು ದೂರಿನನ್ವಯ Belagavi ಯ Chorla ಘಾಟ್ನಲ್ಲೇ ಈ ಒಂದು ಏನು ಕಂಟೈನರ್ ವಾಹನಗಳು ಹೈಜಾಕ್ ಆಗ್ತವೆ ಅನ್ನುವಂಥದ್ದು ದೂರಿನಲ್ಲಿ ಉಲ್ಲೇಖ ಆಗಿರುವಂತದ್ದು. ಸೊ ಆ ದೂರಿನನ್ವಯ ಇದೀಗ ಮಹಾರಾಷ್ಟ್ರದ ನಾಸಿಕ್ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು.
ವಿಷಯ ಅಂದ್ರೆ ದರೋಡೆ ಆಗಿರುವ ಹಣ ಮಹಾರಾಷ್ಟ್ರದ ರಿಯಲ್ ಎಸ್ಟೇಟ್ ಉದ್ಯಮಿ Kishor Shet ಅನ್ನೋನ್ಗೆ ಸೇರಿದ್ದು ಎನ್ನಲಾಗಿದೆ. ಇದೇ ಕಿಶೋರ್ ಶೇಟ್ಗೆ ಅಕ್ಟೋಬರ್ 16ರಂದು ಹಣ ತುಂಬಿದ ಕಂಟೈನರ್ಗಳು ಹೈಜಾಕ್ ಆದ್ಮೇಲೆ ಒಂದು ವಾಟ್ಸ್ಆಪ್ ಕಾಲ್ ಹೋಗುತ್ತೆ. 400 ಕೋಟಿ ಹಣ ಬೇಕಾದ್ರೆ 100 ಕೋಟಿ ಅಸಲಿ ಹಣ ಕೊಡಬೇಕು ಅಂತ Sandeep Patil ಹೆಸರಲ್ಲಿ ಕರೆ ಹೋಗಿರುತ್ತೆ. ಹೀಗಾಗಿ ಸಂದೀಪ್ ಪಾಟೀಲ್ನೇ ದರೋಡೆ ಮಾಡಿಸಿರೋದು ಅಂತ ತಿಳಿದ ಕಿಶೋರ್ ಮತ್ತಾತನ ಸಹಚರರು ಅಕ್ಟೋಬರ್ 22ರಂದು ಸಂದೀಪ್ ಪಾಟೀಲ್ ಅನ್ನ ಅಪಹರಿಸ್ತಾರೆ. ಸುಮಾರು 1.5 ತಿಂಗಳು ಕೂಡಿ ಹಾಕಿ ಚಿತ್ರಹಿಂಸೆ ಕೊಡ್ತಾರೆ. ಅವರಿಂದ ತಪ್ಪಿಸಿಕೊಂಡು ಬಂದು ಮಹಾರಾಷ್ಟ್ರದ ನಾಸಿಕ್ ಪೊಲೀಸರಿಗೆ ದೂರು ನೀಡಿದ್ದ. ಆಗ್ಲೇ ಈ ಮಹಾ ದರೋಡೆಯ ಪ್ರಕರಣ ಬೆಳಕಿಗೆ ಬಂದಿತ್ತು.
ಅದರಲ್ಲಿ Sandeep Patil ಕಡೆ ಯಾಕೆ ನಿಮ್ಮನ್ನು ಕಿಡ್ನಾಪ್ ಮಾಡಿದ್ದಾರೆ ಅಂದ್ರೆ ಪೊಲೀಸ್ ವಿಚಾರಣೆ ಮಾಡುವ ಸಂದರ್ಭದಲ್ಲಿ Sandeep Patil, ಸರ್ ನನ್ನನ್ನು 22 ಅಕ್ಟೋಬರಲ್ಲಿ ಕಿಡ್ನಾಪ್ ಮಾಡಿದ್ದಾರೆ, ಮಾಡಿ ಒಂದು ಫಾರ್ಚುನರ್ ಕಾರಲ್ಲಿ ತಗೊಂಡೋಗಿ ಹೊಡೆದಿದ್ದಾರೆ. ಹೊಡೆದು ಬಿಟ್ಟು 16ನೇ ತಾರೀಕು ಒಂದು 400 ಕೋಟಿ ರೂಪಾಯಿ ಚೋರ್ಲಾಘಟ್ಟಲ್ಲಿ Robbery ಆಗಿದೆ, ಅದರಲ್ಲಿ ನೀವು ಭಾಗಿಯಾಗಿದೆಯೋ, ನೀವು ಅದರಿಂದ 400 ಕೋಟಿ ಕೊಡಬೇಕಂದ್ರೆ ನನ್ನನ್ನು ಹೊಡೆದಿದ್ದಾರೆ ಎಂದು Sandeep Patil ಅವನು ತಿಳಿಸ್ತಾನೆ.
400 ಕೋಟಿ ಅಲ್ಲ, 1000 ಕೋಟಿ ಎಂದ Sandeep Patil. ಸದ್ಯ ದೂರುದಾರ Sandeep Patil ವಿಡಿಯೋ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಕಂಟೈನರ್ನಲ್ಲಿ ಇದ್ದದ್ದು 400 ಕೋಟಿ ಅಲ್ಲ, 1000 ಕೋಟಿ ಹಳೆ ನೋಟುಗಳು ಎಂದಿದ್ದಾನೆ.
तर ते आरोपी जे होते ते किशोर सावळाला 100 कोटीची मागणी हे माझ्या नावाने करत होते. म्हणजे किशोर सावळाला व्हॉट्सअप कॉल करत सांगत होते की मी Sandeep Patil आहे, हे तुमचे कंटेनर 400 करोडचे मी लुटले आहे, तुम्हाला हे तुमचे जुन्या नोटा 400 करोड पाहिजे असल्यास तुम्ही मला नवीन नोटा 100 करोड रुपये द्या. त्यानंतर मला त्यांच्या ऑफिसमध्ये हे माहीत पडलं की हा प्रकार फक्त 400 करोडचा नसून हा 1000 करोडचा प्रकार आहे.
ನಾಪತ್ತೆಯಾಗಿರುವ ಕಂಟೈನರ್ಗಳಲ್ಲಿ ಸದ್ಯ ಚಲಾವಣೆಯಲ್ಲಿ ಇಲ್ಲದ 2000 ಮುಖಬೆಲೆಯ ನೋಟ್ಗಳಿದ್ದು, ಆ ನೋಟ್ಗಳನ್ನ ಎಕ್ಸ್ಚೇಂಜ್ ಮಾಡಲೆಂದೇ ಈ ದೊಡ್ಡ ಮೊತ್ತದ ಹಣವನ್ನ ತಿರುಪತಿಗೆ ಸಾಗಿಸಲಾಗ್ತಿತ್ತು ಎನ್ನಲಾಗ್ತಿದೆ. ತನಿಖೆಗೆ ಸಹಕಾರ ನೀಡುವಂತೆ ಮಹಾರಾಷ್ಟ್ರ SIT ಅಧಿಕಾರಿಗಳು Belagavi ಎಸ್ಪಿ ಕೆ ರಾಮರಾಜನ್ಗೆ ಪತ್ರ ಬರೆದಿದ್ದಾರೆ. ಸದ್ಯ ಗೋವಾ, ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಪೊಲೀಸರು ನಾಪತ್ತೆಯಾಗಿರುವ ಕಂಟೈನರ್ಗಾಗಿ ತನಿಖೆ ನಡೆಸುತ್ತಿದ್ದಾರೆ. ಮಹಾರಾಷ್ಟ್ರ ಪೊಲೀಸರು ರಾಜ್ಯದ ಪೊಲೀಸರಿಗೆ ಪತ್ರ ಬರೆದಿದ್ದು, ತನಿಖೆ ಆರಂಭದ ಹಂತದಲ್ಲಿದೆ ಅಂತ ಗೃಹ ಸಚಿವರು ಹೇಳಿದ್ದಾರೆ.
ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡುವಾಗ ನಮ್ಮ ಸಹಕಾರನೂ ಬೇಕಾಗ್ತದೆ ಅನ್ನೋ ರೀತಿಯಲ್ಲಿ ಕೇಳಿದ್ದಾರೆ. ಅದು ಬಿಟ್ಟರೆ ಬೇರೆ ಇನ್ನೇನು ಸದ್ಯಕ್ಕೆ ಏನೂ ಇದಿಲ್ಲ.
ಸದ್ಯ ಪ್ರಕರಣ ಸಂಬಂಧ ನಾಸಿಕ್ ಪೊಲೀಸರು ಜಯೇಶ್ ಕದಂ, ವಿಶಾಲ್ ನಾಯ್ಡು, ಸುನಿಲ್ ಧುಮಾಲ್, ವಿರಾಟ್ ಗಾಂಧಿ ಮತ್ತು ಜನಾರ್ದನ್ ದಾಯಗುಡೆ ಸೇರಿದಂತೆ ಒಟ್ಟು 6 ಜನರನ್ನ ಬಂಧಿಸಿದ್ದಾರೆ.
विराट गांधी ये फिफ्थ अक्यूज है, ये पांचवा आरोपी है जिसको हमने गिरफ्तार किया है। अभी 2 आरोपी और गिरफ्तार करने बाकी है, उनको हम जल्दी गिरफ्तार करें।
400 ಕೋಟಿ Robbery ಸ್ಫೋಟಕ ಆಡಿಯೋ ವೈರಲ್. ಒಂದು ಕಡೆ 6 ಆರೋಪಿಗಳನ್ನ ಬಂಧಿಸಿರುವ ಬೆನ್ನಲ್ಲೇ 400 ಕೋಟಿ ಹಣದ ಡೀಲ್ನ ಆಡಿಯೋ ಒಂದು ವೈರಲ್ ಆಗಿದೆ. ಆರೋಪಿಗಳಾದ ವಿರಾಟ್ ಮತ್ತು ಜಯೇಶ್ ವಾಟ್ಸ್ಆಪ್ ಕಾಲ್ನಲ್ಲಿ ಮಾತನಾಡಿರುವ ಆಡಿಯೋ ಇದಾಗಿದ್ದು, ಅಹಮದಾಬಾದ್ನ ಆಶ್ರಮವೊಂದರಲ್ಲಿ ಡೀಲ್ ಬಗ್ಗೆ ಮಾತುಕತೆ ನಡೆಸಿದ್ದಾರೆ.
अगर डील होता है तो 170 करोड़ रहता है, आता है, तो उसमें तुमको 10% जितना तो मिलेगा ही, ठीक है। मारवाड़ी होता है 2-5 करोड़ का, तो उसमें भी तुमको तो मिलने ही वाला है, ठीक है। लेकिन क्या है, इतना बड़ा काम है और अभी क्या है, आश्रम में इन्वॉल्व है ना, तो इसके लिए थोड़ा स्लो चल रहा है। और दूसरा क्या है, अभी किशोर बेबी क्या है, ठंडे पड़ गए हैं।
ಪ್ರಕರಣದ ಕಿಂಗ್ ಪಿನ್ Kishor Shet ಹಾಗೂ ಮತ್ತೊಬ್ಬ ಆರೋಪಿ ಕಂಟೈನರ್ ಚಾಲಕ ಅಜರ್ ಎಂಬಾತ ತಲೆಮರೆಸಿಕೊಂಡಿದ್ದಾನೆ.
ಸದ್ಯ ಈ ಒಂದು ಪ್ರಕರಣ ಏನಿದೆ SIT ಹಂತದಲ್ಲಿರುವಂತಹ ಕಾರಣಕ್ಕಾಗಿ ನಿಜಕ್ಕೂ ಇಲ್ಲಿಂದ ಕಂಟೈನರ್ ವಾಹನಗಳು ಎಲ್ಲಿಗೆ ಹೋದವು, ಆ ಹಣ ಯಾರಿಗೆ ಸೇರಿದ್ದು, ಎಲ್ಲಿಗೆ ಹೋಗ್ತಾ ಇತ್ತು, ಯಾವ ಉದ್ದೇಶಕ್ಕಾಗಿ ಬಳಸ್ತಾ ಇದ್ರು ಅನ್ನುವಂಥದ್ದು ಕೂಡ SIT ತನಿಖೆಯಿಂದ ಹೊರಬರಬೇಕಿದೆ. ಕ್ಯಾಮರಾಮನ್ ಪ್ರತಾಪ್ ಜೊತೆ ಸಹದೇವ ಮನೆ, TV9 Belagavi.